ಶ್ರೀಕೃಷ್ಣ ಜನ್ಮಸ್ಥಾನ Mathura ಹಾಗೂ ಶಾಹಿ ಈದ್ಗಾ ಮಸೀದಿಗೆ ಸಂಬಂಧಪಟ್ಟ ಹಾಗೆ ಮಹತ್ವದ ಮಾಹಿತಿಯೊಂದು ಹೊರಬಿದ್ದಿದೆ. ಮೊಘಲ್ ದೊರೆ ಔರಂಗಜೇಬ್ ಮಥುರಾದ ಶ್ರೀಕೃಷ್ಣ ಜನ್ಮಸ್ಥಾನದಲ್ಲಿ ಇದ್ದ ಮಂದಿರವನ್ನ ಕೆಡವಿ ಮಸೀದಿ ಕಟ್ಟಿದ ಅಂತ ಪುರಾತತ್ವ ಇಲಾಖೆಯು RTI ಅರ್ಜಿದಾರರೊಬ್ಬರ ಪ್ರಶ್ನೆಗೆ ಉತ್ತರ ಕೊಟ್ಟಿದೆ. ದೇವಾಲಯವನ್ನ ಕೆಡವಿ ಔರಂಗಜೇಬ್ ನಿರ್ಮಿಸಿದ ಮಸೀದಿ ಸ್ಥಳದಲ್ಲಿ ಈಗ ಶಾಹಿ ಈದ್ಗಾ ಮಸೀದಿಯನ್ನ ನಿರ್ಮಿಸಲಾಗಿದೆ ಅಂತ RTI ಅರ್ಜಿದಾರನೋರ್ವನ ಪ್ರಶ್ನೆಗೆ ಆಗ್ರಾದ ಪುರಾತತ್ವ ಇಲಾಖೆ ಉತ್ತರ ಕೊಟ್ಟಿದೆ. ದೆಹಲಿಯ ಮೈನ್ಪುರಿಯ ನಿವಾಸಿ Ajay Pratap Singh ಅನ್ನೋರು RTI ಅಡಿಯಲ್ಲಿ ದೇಶಾದ್ಯಂತ ಇರೋ ದೇವಾಲಯಗಳ ಬಗ್ಗೆ ಪುರಾತತ್ವ ಇಲಾಖೆಯಿಂದ ಮಾಹಿತಿಯನ್ನ ಕೇಳಿದ್ರು. ಇದರಲ್ಲಿ ಮಥುರಾದಲ್ಲಿರೋ ಶ್ರೀಕೃಷ್ಣನ ಜನ್ಮಸ್ಥಳದ ಬಗ್ಗೆಯೂ ಮಾಹಿತಿ ಕೇಳಲಾಗಿತ್ತು. ಇದಕ್ಕೆ ಉತ್ತರ ಕೊಟ್ಟ ಭಾರತದ ಪುರಾತತ್ವ ಇಲಾಖೆ 1920ರಲ್ಲಿ ಬ್ರಿಟಿಷ್ ಆಳ್ವಿಕೆಯಲ್ಲಿ ಪ್ರಕಟವಾದ ಗೆಜೆಟ್ ಆಧಾರದ ಮೇಲೆ ಮಥುರಾದಲ್ಲಿ ಮೊದಲು ಮಸೀದಿ ಇದ್ದ ಜಾಗದಲ್ಲಿ ಕತ್ರಾ ಕೇಶವದೇವ ದೇವಾಲಯ ಇತ್ತು. ನಂತರದಲ್ಲಿ ಔರಂಗಜೇಬ್ನ ಕಾಲಘಟ್ಟದಲ್ಲಿ ಅದನ್ನ ಕೆಡವಿ ಮಸೀದಿಯನ್ನ ನಿರ್ಮಿಸಲಾಯಿತು ಅಂತ ಉತ್ತರಿಸಲಾಗಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ Krishna Janmabhoomi ಮುಕ್ತಿ ನ್ಯಾಸ್ ಅಧ್ಯಕ್ಷ ವಕೀಲ ಮಹೇಂದ್ರ ಪ್ರತಾಪ್ ಮಾತನಾಡಿ, 1920ರಲ್ಲಿ ಅಲಹಾಬಾದ್ನಿಂದ ಪ್ರಕಟಿಸಿದ ಗೆಜೆಟ್ನಲ್ಲಿ, ಅಂದ್ರೆ ಆ ರಾಜ್ಯಪತ್ರದಲ್ಲಿ, ಬ್ರಿಟಿಷರ ಕಾಲದಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದ ಲೋಕೋಪಯೋಗಿ ಇಲಾಖೆ ಉತ್ತರ ಪ್ರದೇಶದ ವಿವಿಧ ಕಡೆಯಲ್ಲಿ 39 ಸ್ಮಾರಕಗಳ ಪಟ್ಟಿಯನ್ನ ನೀಡಿತು ಅಂತ ದಾಖಲಿಸಲಾಗಿದೆ. ಈ ಪಟ್ಟಿಯಲ್ಲಿ ಕತ್ರಾ ಕೇಶವ ಭೂಮಿಯಲ್ಲಿರೋ ಶ್ರೀಕೃಷ್ಣ ಭೂಮಿಯನ್ನ 37ನೇ ಸ್ಥಾನದಲ್ಲಿ ಉಲ್ಲೇಖಿಸಲಾಗಿದೆ. ಹಿಂದೆ ಕತ್ರಾ ದಿಬ್ಬದ ಮೇಲೆ ಕೇಶವ ದೇವಾಲಯ ಇತ್ತು ಅಂತ ಬರೆಯಲಾಗಿದೆ. ಅದನ್ನ ಕೆಡವಲಾಯಿತು, ಹಾಗೆ ಆ ಸ್ಥಳವನ್ನ ಮಸೀದಿಯಾಗಿ ಬಳಸಲಾಯಿತು ಅಂತ ಈ ರಾಜ್ಯಪತ್ರದಲ್ಲಿ ಮಾಹಿತಿ ಇದೆ ಅಂತ ಮಹೇಂದ್ರ ಪ್ರತಾಪ್ ಹೇಳಿದ್ದಾರೆ. ಇದನ್ನೇ ಸಾಕ್ಷಿಯಾಗಿ ಕೋರ್ಟ್ಗೆ ಸಲ್ಲಿಕೆ ಮಾಡಿದ್ದಾರೆ. ಅಂದ್ರೆ ಅಂದಿನ ರಾಜ್ಯಪತ್ರದಲ್ಲಿ ಉಲ್ಲೇಖ ಆದ ಹಾಗೂ ಈಗ RTIಗೆ ಪುರಾತತ್ವ ಇಲಾಖೆ ನೀಡಿದ ಮಾಹಿತಿಯನ್ನೇ ಸುಪ್ರೀಂ ಕೋರ್ಟ್ ಮತ್ತು ಹೈಕೋರ್ಟ್ನಲ್ಲಿ ಸಾಕ್ಷಿಯಾಗಿ ಸೇರಿಸ್ತೀವಿ ಅಂತ Krishna Janmabhoomi ಮುಕ್ತಿ ನ್ಯಾಸ್ ಅಧ್ಯಕ್ಷ ವಕೀಲ ಮಹೇಂದ್ರ ಪ್ರತಾಪ್ ಹೇಳಿದ್ದಾರೆ. ಇದರಲ್ಲಿ ASI ಅಂದ್ರೆ ಭಾರತೀಯ ಪುರಾತತ್ವ ಇಲಾಖೆ ದೇವಸ್ಥಾನವನ್ನ ಕೆಡವಿ ಮಸೀದಿ ನಿರ್ಮಿಸಲಾಗಿದೆ. ಅಲ್ಲಿಯೇ ಕತ್ರಾ ಕೇಶವದೇವ್ ದೇವಸ್ಥಾನ ಇತ್ತು. 1920ರ ಗೆಜೆಟ್ನಲ್ಲಿ ಅದನ್ನ ಉಲ್ಲೇಖ ಮಾಡಲಾಗಿದೆ. ಅಲ್ಲಿ ಉಲ್ಲೇಖ ಮಾಡಲಾದ 39 ಸ್ಮಾರಕಗಳ ಪೈಕಿ Mathura 37ನೇ ಸ್ಥಾನದಲ್ಲಿದೆ. ಇದರಲ್ಲಿ ಎಲ್ಲವೂ ತುಂಬಾ ಸ್ಪಷ್ಟವಾಗಿದೆ. ಹೀಗಾಗಿ ನ್ಯಾಯಾಲಯ ತಡೆಯಾಜ್ಞೆ ನೀಡಬೇಕು, ಹಾಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಆಯೋಗವನ್ನ ಸ್ಥಾಪನೆ ಮಾಡಿ ಎಲ್ಲಾ ವಿವರಗಳನ್ನ ಸುಪ್ರೀಂ ಕೋರ್ಟ್ಗೆ ಕಳುಹಿಸಬೇಕು ಅಂತ ಹೇಳಿದ್ದಾರೆ. ಅಷ್ಟಕ್ಕೂ ಈ ಶ್ರೀಕೃಷ್ಣ ಜನ್ಮಭೂಮಿ ವಿವಾದ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಮಥುರಾದಲ್ಲಿರೋ ಶ್ರೀಕೃಷ್ಣ ಜನ್ಮಸ್ಥಾನದ ವಿವಾದವು Ayodhye ಯಂತೆ ಇದ್ದು, ಭಾರತಕ್ಕೆ ಬಂದು ಮುಸ್ಲಿಂ ದಾಳಿಕೋರ ಔರಂಗಜೇಬ್ ಮಥುರಾದಲ್ಲಿನ ದೇವಾಲಯವನ್ನ ಕೆಡವಿ ಅಲ್ಲಿ ಮಸೀದಿ ನಿರ್ಮಿಸಿದ್ದ.
1670ರಲ್ಲಿ ಮಥುರಾದ ಕೇಸರಿ ಕೇಶವದೇವನ ದೇವಾಲಯವನ್ನ ಕೆಡವೋದಕ್ಕೆ ಆತ ಆದೇಶ ಕೊಟ್ಟಿದ್ದ. ಇದಾದ ಮೇಲೆ ಅಲ್ಲಿ ಶಾಹಿ ಈದ್ಗಾ ಮಸೀದಿಯನ್ನ ನಿರ್ಮಿಸಲಾಗುತ್ತೆ. 13.37 ಎಕರೆ ಜಮೀನಿನ ಮಾಲೀಕತ್ವಕ್ಕೆ ಸಂಬಂಧಪಟ್ಟ ಹಾಗೆ ಈ ವಿವಾದ ಇದ್ದು, ಶ್ರೀಕೃಷ್ಣ ಜನ್ಮಸ್ಥಾನವು 10.9 ಎಕರೆ ಜಮೀನಿನ ಮಾಲೀಕತ್ವವನ್ನು ಹೊಂದಿದ್ರೆ ಶಾಹಿ ಈದ್ಗಾ ಮಸೀದಿಯು 2.5 ಎಕರೆ ಜಮೀನಿನ ಮಾಲೀಕತ್ವವನ್ನು ಹೊಂದಿದೆ. ಹಿಂದೂ ಸಮುದಾಯ ಈ 2.5 ಎಕರೆ ಕೂಡ ಅಕ್ರಮ ಒತ್ತುವರಿಯಿಂದ ಪಡೆದ ಜಾಗ ಆಗಿದ್ದು, ಈ ಭೂಮಿ ಕೂಡ Mathura ಶ್ರೀಕೃಷ್ಣ ಜನ್ಮಸ್ಥಾನಕ್ಕೆ ಸೇರಿದ್ದಾಗಿದ್ದು, ಇಲ್ಲಿರುವ ಈದ್ಗಾ ಮಸೀದಿಯನ್ನ ತೆರವು ಮಾಡಿ ಅಲ್ಲಿನ ಸಂಪೂರ್ಣ ಭೂಮಿಯನ್ನ ಶ್ರೀಕೃಷ್ಣ ಜನ್ಮಸ್ಥಾನಕ್ಕೆ ನೀಡಬೇಕು ಅನ್ನೋದು ಹಿಂದೂಗಳ ಬೇಡಿಕೆಯಾಗಿದೆ.